ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಹಣ ಹರಿದು ಬರಲಿದೆ, ಹೀಗೆ ಕೊಟ್ಟ ಹಣ ಹಾಗೆ ಬರಲಿದೆ ಎಂದು ಕೆಲ ಸ್ವಯಂ ಘೋಷಿತ ಆರ್ಥಿಕ ತಜ್ಞರು ಗ್ಯಾರಂಟಿ ಯೋಜನೆಯನ್ನ ಹೊಗಳಿದ್ದೇ ಹೊಗಳಿದ್ದು. ಆದರೆ ಇದೀಗ ಗ್ಯಾರಂಟಿ ಯೋಜನೆಯ ಅಸಲಿ ಬಣ್ಣ ಬಯಲಾಗತೊಡಗಿದೆ. ಮಾತ್ರವಲ್ಲದೆ ಈಗಾಗಲೇ ಗ್ಯಾರಂಟಿ ಘೋಷಿಸಿರುವ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಗ್ಯಾರಂಟಿ ಯೋಜನೆ ಮುಂದೊಂದು ದಿನ ಸಂಕಷ್ಟವನ್ನು ತಂದೊಡಲಿದೆ ಅನ್ನುವ ಮುನ್ಸೂಚನೆಯನ್ನು ಕೊಡಲಾರಂಭಿಸಿದೆ. ಇನ್ನು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ಕಡೆಗೆ ಬರುವುದಾದರೆ, ಗೃಹಲಕ್ಷ್ಮಿ ಯೋಜನೆ ಅನೇಕರ ಮನೆ ಬೆಳಗೋದು ಮಾತ್ರವಲ್ಲ, ಬದುಕನ್ನು ಕೂಡ ಬೆಳಗಲಿದೆ ಎಂದು ಕಾಂಗ್ರೆಸ್ ಪರವಿದ್ದ ಆರ್ಥಿಕ ತಜ್ಞರು ಹೇಳಿದ್ದರು. ಸಹಜವಾಗಿಯೇ ಬಿಜೆಪಿ ಪರವಿದ್ದ ಆರ್ಥಿಕ ತಜ್ಞರು ಅದನ್ನು ಟೀಕಿಸಿದ್ದರು. ಆದರೆ ಎಡವೂ ಅಲ್ಲ ಬಲವೂ ಅಲ್ಲದ ನಿಜವಾದ ಆರ್ಥಿಕ ತಜ್ಞರು ಮಾತ್ರ ಈ ರೀತಿಯ ಗ್ಯಾರಂಟಿ ಯೋಜನೆಗಳಿಂದ ಮುಂದೊಂದು ದಿನ ಸಂಕಷ್ಟ ಬರಲಿದೆ, ಅದು ರಾಜಕಾರಣಿಗಳಿಗೆ ಅರ್ಥವಾಗೋದಿಲ್ಲ, ಗೆಲ್ಲುವುದೊಂದೇ ಅವರ ಗುರಿ, ಹೀಗಾಗಿಯೇ ಕಾದು ನೋಡಿ ಅದರ ಫಲಿತಾಂಶವನ್ನೇ ತಿಳಿಯೋದು ಒಳಿತು ಅಂತ ಅವರು ಹೇಳಿದರು. ಇದೀಗ ಆ ಕಾಲ ಬಂದಿದೆ. ಹೌದು, ನಂಗೂ ಫ್ರೀ ನಿಂಗೂ ಫ್ರೀ ಯೋಜನೆಯ ಅಸಲಿ ಬಣ್ಣ ಇದೀಗ ಬಯಲಾಗತೊಡಗಿದ್ದು, ರಾಜ್ಯದ ವಿವಿಧ ಎಸ್ಕಾಂಗಳು ಕೆಇಆರ್ಸಿಗೆ ಬರೆದಿರುವ ಪ್ರಸ್ತಾವನೆಯೇ ಇದಕ್ಕೆ ಸಾಕ್ಷಿ. ಗ್ಯಾರಂಟಿ ಯೋಜನೆಗಳು ಸರ್ಕಾರದ ಬೊಕ್ಕಸಕ್ಕೆ ಭಾರವಾಗಿರುವ ನಡುವೆಯೇ ಗೃಹಜ್ಯೋತಿಯ ಸಬ್ಸಿಡಿ ಹಣವನ್ನು ಸರ್ಕಾರಕ್ಕೆ ಮುಂಗಡ ಪಾವತಿಸಲು ಸಾಧ್ಯವಾಗದಿದ್ದರೆ ಅದನ್ನು ಜನರಿಂದ ವಸೂಲಿ ಮಾಡಲು ಅವಕಾಶ ಕೊಡಿ ಅಂತ ರಾಜ್ಯದ ವಿವಿಧ ಎಸ್ಕಾಂಗಳು ರಾಜ್ಯ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಪ್ರಸ್ತಾವನೆಯನ್ನು ಕಳುಹಿಸಿಕೊಟ್ಟಿದೆ. ಒಂದು ವೇಳೆ ಈ ಪ್ರಸ್ತಾಪಕ್ಕೆ ಕೆಇಆರ್ಸಿ ಸಮ್ಮತಿಯನ್ನು ಸೂಚಿಸಿದರೆ, ಈಗಾಗಲೇ ಯಾರೆಲ್ಲ ಉಚಿತ ವಿದ್ಯುತ್ತನ್ನು ಪಡೆಯುತ್ತಿದ್ದಾರೆಯೋ ಅವರೆಲ್ಲರೂ ಕೂಡ ಪ್ರತಿ ತಿಂಗಳು ಬಿಲ್ಲನ್ನು ಕಟ್ಟಬೇಕಾಗುತ್ತದೆ. ಅದಾದ ನಂತರ ತಾವು ಕಟ್ಟಿದ ಬಿಲ್ಲನ್ನು ಸರ್ಕಾರಕ್ಕೆ ಕ್ಲೇಮ್ ಮಾಡಬೇಕಾಗುತ್ತದೆ. ಹೀಗೆ ಕ್ಲೇಮ್ ಮಾಡಿದ ನಂತರ ಸರ್ಕಾರ ಖಾತೆಗೆ ಹಣ ಹಾಕಿದ ಸಂದರ್ಭದಲ್ಲಿ ಗ್ರಾಹಕರು ಗೃಹಜ್ಯೋತಿಯ ಹಣವನ್ನು ಪಡೆಯಬಹುದಾಗಿದೆ. ಆದರೆ ಈ ರೀತಿಯ ಪ್ರಸ್ತಾಪಕ್ಕೆ ಕೆಇಆರ್ಸಿ ಒಪ್ಪಿಕೊಳ್ಳುವ ಸಾಧ್ಯತೆಗಳು ತೀರಾ ಕಡಿಮೆ ಎನ್ನಲಾಗಿದೆ. ಒಂದು ವೇಳೆ ಒಪ್ಪಿಕೊಂಡದ್ದೇ ಆದರೆ ಅದರ ಆಫ್ಟರ್ ಎಫೆಕ್ಟ್ ಮಾತ್ರ ಭರ್ಜರಿಯಾಗಿರುತ್ತದೆ. ಕಳೆದ ಹಲವು ತಿಂಗಳುಗಳಿಂದ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ ಹಣ ಇನ್ನೂ ಮತದಾರರ ಖಾತೆಗೆ ಬಂದಿಲ್ಲ. ಅದರ ಸಾಲಿಗೆ ಗೃಹಜ್ಯೋತಿ ಕೂಡ ಸೇರಿಕೊಳ್ಳಲಿದೆ. ಈ ನಡುವೆ ರಾಜ್ಯದ ವಿವಿಧ ಎಸ್ಕಾಂಗಳು ಭರ್ಜರಿ ವಿದ್ಯುತ್ ದರ ಏರಿಕೆಗೆ ಮನವಿಯನ್ನ ಮಾಡಿದ್ದು, ಒಂದು ವರ್ಷದ ದರ ಏರಿಕೆಯ ಬದಲು ಮುಂದಿನ 3 ವರ್ಷಗಳ ದರ ಏರಿಕೆಯನ್ನ ಒಮ್ಮೆಲೆ ಮಾಡುವಂತೆ ಮನವಿಯನ್ನ ಮಾಡಿಕೊಂಡಿದೆ. ಹೀಗಾದ್ರೆ ಮುಂದಿನ ವರ್ಷ ನಿರ್ವಹಣಾ ವೆಚ್ಚ ಹಾಗೂ ಇಂಧನ ನಿರ್ವಹಣಾ ವೆಚ್ಚದ ಅಡಿ ಮತ್ತೆ ವಿದ್ಯುತ್ ದರ ಏರಿಕೆ ಮಾಡಲು ಅವಕಾಶವಿದೆ.
ಹೀಗೆ ಎರಡೆರಡು ಬಾರಿ ವಿದ್ಯುತ್ ದರ ಏರಿಕೆಯ ಬಿಸಿ ಗ್ರಾಹಕರಿಗೆ ತಟ್ಟಲಿದೆ. ಇತ್ತೀಚಿನ ದಿನಗಳಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅಂದರೆ, FMCG ಕಂಪನಿಗಳು ಏನಿದೆಯೋ ಅದು ಗ್ರಾಹಕರನ್ನ ಮರಳು ಮಾಡುವುದನ್ನು ಅದ್ಭುತವಾಗಿ ಕಲಿತುಕೊಂಡಿದೆ. ಇದೇ ಜಾಣತನವನ್ನು ಇದೀಗ ಸರ್ಕಾರಿ ಸಂಸ್ಥೆಗಳು ಕೂಡ ಅಳವಡಿಸಿಕೊಂಡಿದೆ. ಗ್ರಾಹಕರಿಗೆ ಅರಿವಿಲ್ಲದ ರೀತಿಯಲ್ಲಿಯೇ ಆ ಚಾರ್ಜು, ಈ ಚಾರ್ಜು ಎಂದು ಜನರಿಂದ ಸರ್ಕಾರಿ ಸಂಸ್ಥೆಗಳು ಕೂಡ ಕಾಸು ಪೀಕಿಸುತ್ತಿದೆ. ನಾವು salted popcorn, non salted popcorn ಬಗ್ಗೆ ಮಾತ್ರ ತಲೆ ಕೆಡಿಸಿಕೊಂಡಿದ್ದೇವೆ. ಹಾಲು, ವಿದ್ಯುತ್, ತೆಂಗಿನ ಎಣ್ಣೆಯ ರೀತಿಯಲ್ಲಿ ದಿನನಿತ್ಯ ಬಳಸುವ ವಸ್ತುಗಳ ದರ ಸದ್ದಿಲ್ಲದೆ ಏರಿಕೆಯಾಗುತ್ತಿರುವುದು ನಮ್ಮ ಗಮನಕ್ಕೆ ಬರೋದೇ ಇಲ್ಲ.